ಶಿಡ್ಲಘಟ್ಟ ತಾಲೂಕಿನ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಶಿಡ್ಲಘಟ್ಟ ತಾಲೂಕು ವಿಶ್ವಕರ್ಮ ಸಮುದಾಯದಿಂದ ಇದೇ ಸೆಪ್ಟೆಂಬರ್ 17ರಂದು ತಾಲೂಕು ಕಚೇರಿ ಸಭಾಂಗಣದಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲಾಗುತ್ತಿದೆ ಅಂತ ಶಿಡ್ಲಘಟ್ಟ ತಾಲೂಕು ವಿಶ್ವಕರ್ಮ ಸಂಘದ ಮುಖಂಡ ಸುಂದರಾಚಾರಿ ತಿಳಿಸಿದರು. ಶಿಡ್ಲಘಟ್ಟದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಿಶ್ವಕರ್ಮ ಜಯಂತಿಯಲ್ಲಿ ಸಮುದಾಯದ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಮತ್ತು ಪದವಿಯಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಗುತ್ತಿದೆ. ಮುಖ್ಯವಾಗಿ ಕುಲಕಸುಬು ಮಾಡುವ 5 ಮಂದಿ ಹಿರಿಯರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲು ನಿರ್ಧರಿಸಲಾಗಿದೆ ಎಂದರು. ಶಾಸಕ ಬಿಎನ್ ರವಿಕುಮಾರ್, ತಹಶೀಲ್ದಾರ್ ಗಗನ ಸಿಂಧು ಸೇರಿದಂತೆ ತಾಲೂಕು ಆಡಳಿತವು ಜಯಂತಿ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯದ ಮುಖಂಡರು, ಸಂಘ ಸಂಸ್ಥೆಗಳ ಪ್ರಮುಖರು, ಎಲ್ಲ ಸಮುದಾಯದ ಮುಖಂಡರು ಜಯಂತಿಯಲ್ಲಿ ಭಾಗವಹಿಸಲು ಮನವಿಯನ್ನು ಮಾಡಿದರು. ಶೇ 75ಕ್ಕಿಂತಲೂ ಹೆಚ್ಚು ಅಂಕ ಪಡೆದ ತಾಲೂಕಿನ ಸಮುದಾಯದ ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರ ನಡೆಸಲಿದ್ದು, ಅರ್ಹ ವಿದ್ಯಾರ್ಥಿಗಳು ಸುಂದರಾಚಾರಿ 9731270250 ಅಥವಾ ಶ್ರೀನಾಥ್ 9531111910 ಅಥವಾ ಬಿವಿ ಮಂಜುನಾಥ್ 9036501413ಕ್ಕೆ ಸಂಪರ್ಕಿಸಲು ಮನವಿ ಮಾಡಿದರು. ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಅಮರನಾರಾಯಣಾಚಾರಿ, ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯ ಸಮಿತಿಯ ಅಧ್ಯಕ್ಷ ಮುನಿರತ್ನಾಚಾರಿ, ಸುಂದರಾಚಾರಿ, ಶ್ರೀನಾಥ್, ಬಿವಿ ಮಂಜುನಾಥ್, ಚಂದ್ರಶೇಖರ್ ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ನಮ್ಮ ಶಿಡ್ಲಘಟ್ಟ ವಿಶ್ವಕರ್ಮ ಜನಾಂಗದ ಒಂದು ವತಿಯಿಂದ ವಿಶೇಷವಾಗಿ ಈ ಒಂದು ಸೆಪ್ಟೆಂಬರ್ 17ನೇ ತಾರೀಕು ನಮ್ಮ ತಾಲೂಕಿನ ಕಚೇರಿಯಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದು, ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು, ನಮ್ಮ ಶಿಡ್ಲಘಟ್ಟ ತಾಲೂಕಿನ 4 ಹೋಬಳಿಗಳಲ್ಲಿರುವಂಥ ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೆ. ನಮ್ಮ ಒಂದು SLC, PUC, second PUC ಮತ್ತು ಸ್ನಾತಕೋತ್ತರ ಪದವಿ, ಅದರಲ್ಲೂ ವಿಶೇಷವಾಗಿ ಇಂಜಿನಿಯರಿಂಗು, ಡಿಪ್ಲೊಮೊ, BBA ಈ ಒಂದು ಸ್ನಾತಕೋತ್ತರ ಪದವಿಗಳಲ್ಲಿ ಓದ್ತಾ ಇರುವಂತಹ 3 ವರ್ಷ ಅವರು ಈಗಾಗಲೇ ಅವರು ಅಭ್ಯಾಸ ಇದು ವ್ಯಾಸಂಗ ಮಾಡ್ತಾ ಇರಬೇಕು. ಅಂತ ಒಂದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಒಂದು ಗೌರವ ಪುರಸ್ಕಾರವನ್ನ, ಪ್ರತಿಭಾ ಪುರಸ್ಕಾರವನ್ನ ನೀಡ್ತಾ ಇದ್ದೇವೆ. ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ SLC ಮತ್ತು PUCಯಲ್ಲಿ 75% ಶೇ 75%ಗೂ ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ನೀಡ್ತಾ ಇದ್ದು, ದಯವಿಟ್ಟು ಎಲ್ಲ ನಮ್ಮ ಕುಲ ಬಾಂಧವರು ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಬೇಕು. ಮತ್ತೆ ಏನೆಲ್ಲ ನಮ್ಮ ಒಂದು ವಿಶ್ವಕರ್ಮ ಅಂದ್ರೆ ನಮ್ಗೆಲ್ಲ ಗೊತ್ತಿರುವಂಥದ್ದು, ಇಡೀ ವಿಶ್ವಕ್ಕೆ ಒಂದು ಏನೆಲ್ಲ ಎಲ್ಲ ಇದು ಯಾವುದೇ ಒಂದು ಜಾತಿ ಮತ ಪಂಥಕ್ಕೆ ಸಂಬಂಧವಿಲ್ಲದೆ ನಮ್ಮ ವಿಶ್ವಕರ್ಮ ಭಗವಾನರು ಇದನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಪ್ರತಿಯೊಬ್ಬ ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದೀವೋ, ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತ ನಾವೇನ್ ಕರಿತೀವೋ ಅದಕ್ಕೆ ಪೂರಕವಾಗಿ ಆ ಒಂದು ವಿಶ್ವಕರ್ಮ ಎಲ್ಲ ಕೆಲಸಗಳು ಸಹ ತೋರಿಸ್ಕೊಂಡಿರುವಂಥದ್ದು. ಅದನ್ನ ಈಗಾಗಲೇ ಯಾವುದೇ ರೀತಿ ಒಂದು ಜಾತಿಗೆ ಮತಕ್ಕೆ ಅಂತ ಇಲ್ಲದೆ ಪ್ರತಿಯೊಬ್ಬರು ಸಹ ಇದನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ಜನಾಂಗದವರು ಮಾತ್ರ ಅಂತಲ್ಲ, ಪ್ರತಿಯೊಬ್ಬರು ಸಹ ಭಾಗವಹಿಸಿದಾಗ ಇದರ ಒಂದು ಹೆಚ್ಚಿನ ಒಂದು ವಿಶೇಷ ನಾವು ತಿಳ್ಕೊಬೋದು. ಆದ್ದರಿಂದ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ, ಯಾರೆಲ್ಲ ನಮ್ಮ ವಿದ್ಯಾರ್ಥಿಗಳಿದಾರೋ ದಯವಿಟ್ಟು ಆ ಹೋಬಳಿಯಲ್ಲಿರುವಂಥ ನಮ್ಮ ವಿಶ್ವಕರ್ಮ ಮುಖಂಡರು ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಇದಕ್ಕೆ ಸೂಕ್ತವಾಗಿರುವಂಥ ಒಂದು ವಿಷಯಗಳನ್ನ ತಿಳಿಸಿ ಅವ್ರು ದಯವಿಟ್ಟು ಭಾಗವಹಿಸ್ಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಮತ್ತೆ ಏನೆಲ್ಲ ನಾವು ಯಾಕಂದ್ರೆ ಈಗಾಗಲೇ ಗೊತ್ತಿರುವಂಥದ್ದು, ನಮ್ಮ ಜನಾಂಗ ತುಂಬಾ ಕಡಿಮೆ ಇರುವಂಥದ್ದು ನಮ್ಮ ತಾಲೂಕಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನ ಸೇರಿಸುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇರುವಂಥದ್ದು. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಏನಿದೆಯೋ ಅದಕ್ಕೆ ಪೂರಕವಾಗಿ ನಮ್ಮೆಲ್ಲ ಆ ಒಂದು ಕುಲ ಬಾಂಧವರು ಎಲ್ಲ ಒಟ್ಟಾಗಿ ಸೇರಿದಾಗ ಇದರ ಇನ್ನಷ್ಟು ನಾವು ಹೆಚ್ಚಿನ ವಿಷಯಗಳನ್ನ ನಾವು ತಿಳ್ಕೊಂತ ಬರ್ಬೋದು. ಮತ್ತೆ ಸರ್ಕಾರದಿಂದ ಸಿಗುವಂತ ಏನೆಲ್ಲ ಸೌಲಭ್ಯಗಳಿದೆಯೋ ಆ ಸೌಲಭ್ಯಗಳನ್ನ ಪಡಿತಾ ಬರ್ಬೋದು. ಈಗಾಗಲೇ ಮಾನ್ಯ ಸಿದ್ದರಾಮಯ್ಯನವರು ವಿಶ್ವಕರ್ಮ ಸಂಘಕ್ಕೆ 1 ಕೋಟಿ ರೂಪಾಯಿ ಅನೌನ್ಸ್ ಮಾಡಿದಾರೆ. ಅದು ಅಧಿಕೃತವಾಗಿ ಇನ್ನೂ ಅದು ಆದೇಶ ಬರುತ್ತೆ. ಅದು ಇದೇ ರೀತಿಯಾಗಿ ಯಾವಾಗ ನಾವು ಒಗ್ಗಟ್ಟಿನಲ್ಲಿ ನಾವು ಸೇರ್ತಾ ಸೇರ್ತಾ ಬರ್ತೀವೋ ಇನ್ನಷ್ಟು ಸವಲತ್ತುಗಳನ್ನು ನಾವು ಪಡಿತಾ ಹೋಗ್ತೀವಿ. ಆದ್ರಿಂದ ಎಲ್ಲರೂ ಸಹ ಭಾಗವಹಿಸ್ಬೇಕಂತ ಕಳಕಳಿಯಾಗಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಸಹ ಭಾಗವಹಿಸ್ಬೇಕು. ಎಲ್ಲರೂ ಸಹ ಭಾಗವಹಿಸಿ ಈ ಒಂದು ವಿಶ್ವ ಕರ್ಮ ಜಯಂತಿಯ ಒಂದು ಯಶಸ್ಸಿಗೆ ತಾವೆಲ್ಲರೂ ಸಹ ಕಾರಣೀಭೂತರಾಗಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಎಲ್ಲ ವಿಶ್ವಕರ್ಮ ಜನಾಂಗದವರಿಗೆ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಸೆಪ್ಟೆಂಬರ್ 17ನೇ ತಾರೀಕು ವಿಶ್ವಕರ್ಮ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು. ಹೀಗಾಗಿ ನಮ್ಮ ವಿಶ್ವಕರ್ಮ ಜನಾಂಗದವರು ಏನಿದ್ದಾರೆ, ಎಲ್ಲ ತಾಲೂಕಿನಲ್ಲಿ ಯಾವ ರೀತಿ ಅಧೂರಿಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಎಲ್ರಿಗೂ ಗಮನಕ್ಕೆ ಬರ್ತಾ ಇದೆ. ತಿಳ್ಕೊಂಡು ಎಲ್ಲರೂ ಸಹ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕುಲಬಾಂಧವರು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಆಫೀಸ್ನಲ್ಲಿ ಬಂದು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತಿದ್ದೇನೆ. ಮೊದಲನೇದಾಗಿ ನಮ್ಮ ಇವರು ಸುಂದರಾಚಾರ್ಯ ಏನ್ ಹೇಳಿದ್ದಾರೆ, ನಮ್ಮ ವಿಶ್ವಕರ್ಮದ ಬಗ್ಗೆ ಎಲ್ಲ ಪಂಚಕಸುಬುಗಳಿಗೆ ಏನಿದ್ದಾರೆ ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು. 5 ಕಸುಬುಗಳೇನಂದ್ರೆ, ಒಂದು ಶಿಲ್ಪಿ, ಎರಡನೇದಾಗಿ ಬಂಗಾರ ಕೆಲಸ, ಮೂರನೇದು ಬೆಳ್ಳಿ ಮತ್ತು ಬಂಗಾರದ ಕೆಲಸ ಮಿಕ್ಸ್ ಮಾಡುವಂಥದ್ದು, ಆಮೇಲೆ ಇದು ಮರಗೆಲಸ. ಈ ಅಂತ ಪಂಚಕಸಬುಗಳಿಗೆ ಸನ್ಮಾನ ಇರುತ್ತೆ. ತಾವುಗಳು ಯಾರಾದ್ರೂ ಇದ್ರೆ ಅದನ್ನೊಂದು ಮಾಹಿತಿ ಕೊಡಬೇಕು. ನಮ್ಮ ಸುಂದರ ಮೇಷ್ಟಿದ್ದಾರೆ, ಅವ್ರು ತಿಳಿಸಿ ಅದನ್ನೊಂದು ಮಾಹಿತಿ ತಗೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತಲ್ಲಿ ಎಲ್ರಿಗೂ ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಃ. ಮೊದಲಿಗೆ ಸಮಸ್ತ ನಾಡಿಗೆ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವದ ಅಂಗವಾಗಿ ಶುಭಾಶಯಗಳನ್ನು ಕೋರ್ತಾ, ಏನೇ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ 17ನೇ ತಾರೀಕು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಎಂದಿನಂತೆ ಯಾವಾಗಲೂ ಪ್ರತಿ ವರ್ಷ ನಡೆಯುತ್ತಾರ ಈ ವರ್ಷನೂ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಈ ವರ್ಷ ನಮ್ಮ ಸ್ಥಳೀಯ ಶಾಸಕರು, ಜನಪ್ರಿಯ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀ BN Ravikumar sir ಅವರು ನಮ್ಮ ಒಂದು ಜನಾಂಗದ ಮಕ್ಕಳಿಗೆ, ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲು ಒಪ್ಕೊಂಡಿರ್ತಾರೆ. ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಅವರು ಅದಕ್ಕೆ ತಕ್ಕನ ಪ್ರತಿಯೊಂದು ವ್ಯವಸ್ಥೆಯನ್ನು ಅವರು ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೂ ನಮ್ಮ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಜನಾಂಗದ ಮುಖ್ಯ ಕಾರ್ಯಕರ್ತರು ಒಟ್ಟಿಗೆ ಸಹಯೋಗದೊಂದಿಗೆ, ಮೂರು ಜನ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥ ಸರ್ಕಾರಕ್ಕೆ ನಾವು ನಮ್ಮ ಜನಾಂಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ನಡೀತಾ ಇದೆ 17ನೇ ತಾರೀಕು ವಿಶ್ವಕರ್ಮ ಜಯಂತಿಗೆ ನಮ್ಮ ಸಹಪಾಠಿಗಳು ಹೇಳಿರ್ತಕ್ಕಂತೆ ನಮ್ಮ ತಾಲೂಕಿನಲ್ಲಿ SSLC ಹಾಗೂ PUC ಹಾಗೂ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಸ್ನಾತಕೋತ್ತರ ಪದವಿಯಲ್ಲಿ ಮೂರನೇ ವರ್ಷ ಪೂರೈಸ್ತಾ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಮ್ಮ ಅಧ್ಯಕ್ಷರು ಹೇಳ್ತಾರ 5 ಜನ ಪಂಚಕಸುಬುಗಳಿಗೆ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡೋದು. ಅದು ಯಾವ ರೀತಿಲಿ ಹಮ್ಮಿಕೊಂಡಿದೀವಿ ಅಂದ್ರೆ 4 ಹೋಬಳಿಯಿಂದ 4 ಜನ ಹಾಗೂ ನಮ್ಮ ಕಸಬಾಯಿಂದ ಒಬ್ಬರು, ಒಟ್ಟಿಗೆ 5 ಜನ ನಾವು ಗುರುತಿಸಿ ಅವರಿಗೆ ನಾವು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ವಿಶ್ವಕರ್ಮ ಕುಲಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಸಾರ್ವಜನಿಕರು ಸೇರಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಪೂರ್ವಭಾವಿ ಸಭೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪತ್ರಿಕಾ ಮಿತ್ರರಾದಂಥ ಎಲ್ಲರಿಗೂ ಹೇಳ್ತಾ ಇದ್ವಿ. ದಯವಿಟ್ಟು ನಿಮ್ಮ ಸಹಕಾರ ಬಹಳ ಅತ್ಯಮುಖ್ಯವಾಗಿರ್ತಕ್ಕಂಥ ಸಹಕಾರ, ನಿಮ್ಮ ಸಹಕಾರ ಸದಾ ನಮ್ಗಿರ್ಲಿ ಅಂತ ಕೇಳ್ಕೊಂತಾ ಇದ್ದೀನಿ. ಜೈ ವಿಶ್ವಕರ್ಮ.